ನಮ್ಮ ದೋಸ್ತ್ ಎರಡೆರಡು ವರ್ಕೌಟ್. ಹಲೋ ಗೆಳೆಯರೇ, ನಮಸ್ಕಾರ. Welcome to Bijapur couples. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾವು ಇವತ್ತು ಬಂದಿರೋದು ಸಾಲುಮರದ ತಿಮ್ಮಕ್ಕನ ವೃಕ್ಷೋದ್ಯಾನ ಸಿಂದಗಿ. ಇದು ಬಿಜಾಪುರ ಡಿಸ್ಟಿಕ್ ಸಿಂದಗಿ ತಾಲೂಕಿನಲ್ಲಿ ಮಾಡಿದ್ದಾರೆ. ರೀಸೆಂಟಾಗಿ ಮಾಡಿರತಕ್ಕಂಥ ಗಾರ್ಡನ್, ಸಾಲುಮರದ ತಿಮ್ಮಕ್ಕನವರ ನೆನಪಿಗೋಸ್ಕರ ಮಾಡಿರ್ತಕ್ಕಂಥ ಗಾರ್ಡನ್. ಇಲ್ಲಿ ಜಸ್ಟ್ ದೊಡ್ಡವರಿಗೆ ಹತ್ತು ರೂಪಾಯಿ, ಚಿಕ್ಕ ಮಕ್ಕಳಿಗೆ ಐದು ರೂಪಾಯಿ. ನಾನು ನಮ್ಮ ಫ್ರೆಂಡ್ ಹೋಗಿದ್ದು ನೋಡಿ. ಎಂಟ್ರಿ ಟಿಕೆಟ್ ಕೊಡ್ತಾ ಇದ್ದಾರೆ. ಟಿಕೆಟ್ ತೊಗೊಂಡು ಒಳಗಡೆ ಎಂಟ್ರಿ ಆಗ್ತೇವೆ ನೋಡಿ. ಜಸ್ಟ್ ಐದು ರೂಪಾಯಿ ದೊಡ್ಡವರಿಗೆ, ಚಿಕ್ಕ ಮಕ್ಕಳಿಗೆ, ದೊಡ್ಡವರಿಗೆ ಹತ್ತು ರೂಪಾಯಿ. ಚೆನ್ನಾಗಿ ಇನ್ನೂ ಇಂಪ್ರೂವ್ ಆಗ್ತಾ ಇದೆ ನೋಡಿ. ಬೋರ್ಡು ಚೆನ್ನಾಗಿ ಮಾಡಿದ್ದಾರೆ. ಗಾರ್ಡನ್ ಎಲ್ಲ ಸೂಪರ್ ಆಗಿದೆ ಪ್ಲೇಸು. ವೃಕ್ಷೋದ್ಯಾನ ಪಾಲನೆ ಮಾಡಿ, ನಿಯಮಗಳನ್ನು ಪಾಲನೆ ಮಾಡಲಿಲ್ಲ ಅಂದರೆ ದಂಡ ವಿಧಿಸ್ತಾರಂತ ಒಂದು ಬೋರ್ಡ್, ನೋಟಿಸ್ ಬೋರ್ಡ್ ಹಾಕಿದ್ದಾರೆ. ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ ನೋಡಿ. ಹೂಗಳಂತೂ ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ. ಫುಲ್ ಗಾರ್ಡನ್ ಎಲ್ಲ ತಿರುಗಾಡಿದ್ರೆ ಚೆನ್ನಾಗಿದೆ. ಬರ್ಬೋದು ಗಂಡ ಹೆಂಡತಿ ಇಬ್ಬರೇ ರೌಂಡ್ಸ್ ತಿರುಗಾಡಕ್ಕೆ ಬರ್ತಾರಲ್ವ, ಅವ್ರು ಬರ್ಬೋದು, ಲವರ್ಸ್ ಬರ್ಬೋದು. ನೋಡಿ, ಒಂದು ನವಿಲು ನವಿಲು ಪಿಕ್ಚರ್ ಮಾಡಿದ್ದಾರೆ ಒಂದು. ಇದೇ ಥರ ಚೆನ್ನಾಗಿ ಮಾಡಿದ್ದಾರೆ. ಮಾರ್ನಿಂಗ್ ವಾಕ್ ಮಾಡ್ಲಿಕ್ಕಂದ್ರೆ ತುಂಬ ಸೂಪರಾಗಿದೆ. Full round walk. ನಮ್ಮ ದೋಸ್ತ್ ಪೈಗಂಬರ್ ಚಟ್ರಿಕೆ ಅಂತ ಬೆಸ್ಟ್ ಫ್ರೆಂಡ್. ಸುಮ್ಮನೆ ಹಾಗೆ ರೌಂಡ್ ಹೊಡ್ಕೊಂಡು ಮುಂದೆ ಏನಿದೆ ಅಂತ ನೋಡಿದರೆ ಜಿಮ್ ಇತ್ತು. ವರ್ಕೌಟ್ ಮಾಡ್ತಾರಲ್ವ ಜಿಮ್ ನೋಡಿ, ಜಿಮ್ಗೆ ಹೋಗೋ ದಾರಿ ಅಂತ ಒಂದು ಬೋರ್ಡ್ ಕೂಡ ಇತ್ತು ಚಿಕ್ಕದಾಗಿ. ನೋಡಿ, ಇವಾಗ ನಮ್ಮ ಫ್ರೆಂಡ್ ವರ್ಕೌಟ್ ಮಾಡ್ತಾನೆ. ಮಾರ್ನಿಂಗ್ ಸಾಯಂಕಾಲ ಬರ್ಬೋದು. ಇಲ್ಲಿ ಚೆನ್ನಾಗಿದೆ ಎಲ್ಲ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಲೆಗ್ಗು, ಹ್ಯಾಂಡ್ ವರ್ಕು, ಮತ್ತಂದರೆ ಇನ್ನೂ ಸ್ವಲ್ಪ ಆ ಕಡೆ ಇದ್ದಾವಲ್ಲ ಫ್ಯಾಟ್ ಇದು ಮಾಡೋಕ್ಕೆ ಇರಿಟೆಡು.
ಹಾ, ಹೇಳ್ರಪ್ಪ, ಹೇಳ್ರು. ಏ.
ಯಾಕೆ ಕ್ಯಾಕರ್ಸಿ? ಏ, ನಮ್ಮ ಮಗ ಹುಟ್ಟಿದಾಗಲೇ ಚೆನ್ನಾಗಿದೆ, ಸುಮ್ಮನೆ ಇರಪ್ಪ. ಏನ ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಹಾಗೆ ಒಂದು ಐದಾರು ಥರ ವರ್ಕೌಟ್ ಇದ್ದು ಎಲ್ಲ ಮಾಡ್ಕೊಂಡು ನಾನು ನಮ್ಮ ಫ್ರೆಂಡು ಮತ್ತೆ ಮುಂದೆ ಹೊರಟಿದ್ದೆ. ಮತ್ತೆ ಮುಂದಿನ ಗಾರ್ಡನ್ ನೋಡೋಕ್ಕೆ ತುಂಬ ಚೆನ್ನಾಗಿದೆ ನೋಡಿ. ಹಾಗೆ ಗಾರ್ಡನ್ನಿಂದ ಹೊರಗಡೆ ಬಂದಮೇಲೆ ಇನ್ನು ಮಕ್ಕಳು ಆಟ ಆಡ್ತಾರಲ್ಲ, ಆ ಕಡೆ ಪ್ಲೇಸ್ ಕೂಡ ಇದೆ. ಜಾರು ಬಂಡೆ ನೋಡಿ, ಈ ಕಡೆ ಇದೆ ನೋಡಿ ಲೆಫ್ಟ್ ಸೈಡಿಗೆ.
ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ನಾವಂತರೂ ವೃಕ್ಷೋದ್ಯಾನ ಮೂಲೆ ಮೂಲೆ ತಿರುಗಾಡಿ ರೌಂಡ್ಸ್ ಹೊಡೆದೆವು. ಜಾರು ಬಂಡೆ ಜುಮ್ ಆಯಿತು. ಇವಾಗ ವಾಕ್ ಬೇರೆ ಇದೆಯಲ್ವ, ವಾಕಿಂಗ್ ಮಾಡೋದು, ಅದು ರೌಂಡ್ ಫುಲ್ ಒಂದು ರೌಂಡ್ ಹೋಗೋಣ ಬಾ ಅಂತೇಳಿ ನಾನು ನಮ್ಮ ಫ್ರೆಂಡ್ ಹೋಗ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಬನ್ನಿ, ಫ್ಯಾಮ್ಲಿ ಕರ್ಕೊಂಡು ಒನ್ ಡೇ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ದೊಡ್ಡ ಮಕ್ಕಳು ಚಿಕ್ಕ ಮಕ್ಕಳೆಲ್ಲ ಆಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದ್ದಾರೆ ನಮ್ಮ ಸಿಂದಗಿ ಪಟ್ಟಣದಲ್ಲಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲೇನಿದೆಯಲ್ವ ಲೆಫ್ಟ್ ಸೈಡ್ ಪ್ಲೇಸು ಚಿಣ್ಣರವನ ಪ್ಲೇಸ್ ಅಂತೇಳಿ ಮಾಡಿದ್ದಾರೆ. ಚೆನ್ನಾಗಿ ಚಿಕ್ಕ ಮಕ್ಕಳಿಗೆಲ್ಲ ಆಟಗಳು.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ, ಸೂಪರ್ ಅಂತ.
ಇಲ್ಲಿ ದೊಡ್ಡದಾಗಿ ಸ್ಟೇಜ್ ಮಾಡೋ ಸ್ಟೇಜ್ ಕೂಡ ಇದೆ, ಏನಾದ್ರು ಫಂಕ್ಷನ್ ಮಾಡೋಕ್ಕೆ. ನೀಲಕಂಠ ಪಕ್ಷಿ ಇನ್ನೂ ಇಂಪ್ರೂವ್ ಆಗ್ತಾ ಇದೆ. ಇಷ್ಟೆಲ್ಲ ರೌಂಡ್ ಹೊಡೆದ ಮೇಲೆ ಸ್ವಲ್ಪ ಟಯರ್ಡ್ ಆದಮೇಲೆ ಕೂಡ ಕೂಡೋಕೆ ಪ್ಲೇಸ್ ಕೂಡ ಚೆನ್ನಾಗಿದೆ. ನಡು ಸೆಂಟ್ರ್ ಚೆನ್ನಾಗಿದೆ ನೋಡಿ. ಒಂದು ಪ್ಲೇಸ್ ತೋರಿಸ್ತೇವೆ ನಿಮಗೆ ಈಗ ಹೋಗಿ ನಾವು. ನಡು ಸೆಂಟ್ರ್ ಇದೆ ಈ ಪ್ಲೇಸು, ರೆಸ್ಟ್ ಮಾಡೋಕ್ಕೆ ಬೆಸ್ಟ್ ಪ್ಲೇಸು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಕೂಡೋಕ್ಕೆ. ತುಂಬ ಪ್ರಸಿದ್ಧವಾದ ಗಾಳಿ ಬರುತ್ತೆ ಎಲ್ಲ ಕಡೆ ಗಿಡ ಮರಗಳಿರೋದ್ರಿಂದ. ನೋಡಿ ಮೇಲೆ ಹಂಚು ಹಾಕಿದ್ದಾರೆ, ಮಲೆನಾಡು ಸೈಡ್ ಹಾಕ್ತಾರಲ್ವ ಆ ಥರ ಹಂಚು ಕೂಡ ಹಾಕಿದ್ದಾರೆ. ತುಂಬ ದೊಡ್ಡದಾಗಿ ಮಾಡಿದ್ದಾರೆ ವಿಶಾಲವಾಗಿ ಕೂಡೋಕ್ಕೆ. ತುಂಬ ಜನ ಕೂತ್ಕೋಬೋದು ನೋಡಿ. ನಡು ಸೆಂಟ್ರ್ ಇದೆ ಈ ಪ್ಲೇಸು. ಇಲ್ಲಿ ಕೂತ್ಕೊಂಡಿದ್ರೆ ಯಾರೋ ಪ್ರೇಮಿಗಳು ಒಂದು ಮೂರ್ನಾಲ್ಕು ಜನ, ಬಟ್ ನಾವು ಬರೋಣ ಕ್ಯಾಮ್ರಾ ಹಿಡ್ಕೊಂಡು ಎದ್ದು ಹೋಗ್ಬಿಟ್ರು.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
Thank you ಗೆಳೆಯರೇ, thank you so much. ಇಷ್ಟು ಎಂಡ್ವರೆಗೂ ನಮ್ಮ ವಿಡಿಯೋ ನೋಡೋಕ್ಕೆ thank you, ತುಂಬ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮೈ ಚಾನಲ್ನ. ಬನ್ನಿ ನೋಡಿ ಗಾರ್ಡನ್.